ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಒಂದಷ್ಟು ಗೊಂದಲ ಉಂಟಾಗಿದೆ. ಇಲ್ಲಿ ಹಿರಿಯ ಅಧಿಕಾರಿಗಳ ಮುಂದೆ ಅಳಲು ತೋಡ್ಕೊಳ್ತಾ ಇದ್ದಾರೆ ಸಮೀಕ್ಷೆ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳು. ಕೊಪ್ಪಳ ತಾಲೂಕಿನ ಸಮೀಕ್ಷೆಯಲ್ಲಿ ಗೊಂದಲ ಆಗಿದೆ. ಸಮೀಕ್ಷೆಗೆ ಕೊಟ್ಟಿರ್ತಕ್ಕಂಥ ಆ್ಯಪ್ ಓಪನ್ನೇ ಆಗ್ತಾ ಇಲ್ಲ. ಈಗ ಸಮೀಕ್ಷೆಗೆ ಹೋಗಬೇಕು, ಒಂದು ಕಾಲಮಿತಿ ನಿಗದಿಯಾಗಿದೆ ಆ ಒಂದು ವಿಚಾರಕ್ಕೆ. ಇವರು ಮನೆ ಮನೆಗೆ ಹೋಗ್ತಾರೆ, ಅದು ಒಂದು ಮನೆ ಮುಂದೆ ನಿಂತ್ಕೊಂಡಾಗ ಆ್ಯಪ್ ಓಪನ್ ಆಗಬೇಕದು. ಓಪನ್ ಆದಾಗ ಅವ್ರ ವಿವರಗಳನ್ನು ಸುಮಾರು ಒಂದು ಅರವತ್ತು ಪ್ರಶ್ನೆಗಳಿರ್ತವೆ, ಆ ಪ್ರಶ್ನೆಗಳಿಗೆ ಉತ್ತರ ಬರ್ಕೊಳ್ಬೇಕು, ಅದಕ್ಕೆಲ್ಲವನ್ನು ಕೂಡ ಮಾರ್ಕ್ ಮಾಡ್ಕೊಳ್ಬೇಕು, ಅದನ್ನು ಎಂಟ್ರಿ ಮಾಡಬೇಕು, ಇದೆಲ್ಲ ಇದೆಯಲ್ಲ. ಇಲ್ಲಿ ನೋಡಿದ್ರೆ ಆ್ಯಪೇ ಓಪನ್ ಆಗದೆ ಇವರು ಒಂದು ರೀತಿಯಲ್ಲಿ ಬೆಳಗ್ಗೆನೇ ಅಲ್ಲಿಗೆ ಹೋಗಿ ಮನೆ ಮುಂದೆ ನಿಂತ್ಕೊಂಡು ಕೆಲಸ ಕೆಲಸನೂ ಆಗಲ್ಲ. ಅಕಸ್ಮಾತ್ ಕೆಲಸ ಮಾಡಿಲ್ಲ ಅಂದರೆ ನೀವು ಕೆಲಸ ಮಾಡ್ತಿಲ್ಲ ಸರಿಯಾಗಿ ಅಂಥೇಳಿ ಅವ್ರಿಗೂ ಕೂಡ ಒಂದಷ್ಟು ಟೀಕೆಗಳನ್ನು ಕೇಳಬೇಕಾಗತ್ತೆ. ಹಾಗಾಗಿ ಆ್ಯಪ್ ಓಪನ್ ಆಗ್ತಾ ಇಲ್ಲ, ಒ ಟಿ ಪಿನೇ ಬರ್ತಾ ಇಲ್ಲ ಇದರಲ್ಲಿ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಆ್ಯಪ್ನಲ್ಲಿರುವ ಮನೆಯ ಲೊಕೇಶನ್ ಹುಡುಕೋದಕ್ಕೂ ಕೂಡ ಇಲ್ಲಿ ಪರದಾಟ ಆಗ್ತಿದೆ ಅಂಥೇಳಿ ಅವರ ಅಳಲು ಇದೆ.
ಅದಾಗಿ ಕೂಡ ನಾವು ಏಳುವರೆ ಎಂಟು ಗಂಟೆಗೆ ಬಂದಿದ್ದೀವಿ. ಬಟ್ ನಮ್ಗೆ ಅದರಲ್ಲಿ ಎಂಟ್ರಿ ಆಗಾಕ ಒಂದು ಒ ಟಿ ಪಿ ಬರ್ತಾ ಇಲ್ಲ. ಆ ಒ ಟಿ ಪಿ ಬಂದ್ರೆ ನಮ್ಮ ಮುಂದಿನ ಕೆಲಸ ಹೋಗ್ಲಿಕ್ಕೆ ಅನುಕೂಲ ಆಗ್ತೈತಿ. ಬಟ್ ನಮ್ಮ ಮೇಲಾಧಿಕಾರಿಗಳು ನೀವು ಸ್ಪಾಟ್ಗೆ ಹೋಗ್ರಿ, ಸ್ಪಾಟ್ಗೆ ಹೋಗ್ರಿ ಅಂತಾರೆ. ಬಟ್ ಸ್ಪಾಟ್ಗೆ ಎಲ್ಲಂತ ಹೋಗ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಒ ಟಿ ಪಿ ಬಂದು ಅದರಲ್ಲಿ ಎಂಟ್ರಿ ಆತಂತಂದ್ರೆ ನಮ್ಗೆ ಲೊಕೇಶನ್ ತೋರ್ತೈತಿ, ನಾವು ಹೋಗಕ್ಕೆ ಅನುಕೂಲ ಆಗ್ತೈತಿ. ಹಾಗಾಗಿ ಈಗ ಇದು ಒ ಟಿ ಪಿ ಬರದೇ ಇದ್ದವರು ಗೊತ್ತದ ಟೀಮ್ ಅದ.
ಜಾತಿ ಗಣ- ಗಣತಿಗೆ ಬಳಸ್ಕೊಂಡಿರೋದು ನಾವು ಸರ್ಕಾರಿ ನೌಕರಾಗಿ ಬಳಸ್ಕೊಂಡಿರೋದು ಭಾಳ ಅದು ಮಹತ್ವದ ಕಾರ್ಯ. ಅದಕ್ಕೆ ನಾವು ಭಾಗಕ್ಕೆ ಸಿದ್ಧ ಇದ್ದೀವಿ. ಬಟ್ ಇಲ್ಲೇನಾಗಿದೆ ಅಂದ್ರೆ, ಇವತ್ತು ಅಳವಂಡಿಯಲ್ಲಿ ಶಾಲೆಯಲ್ಲಿ ವರ್ಕ್ ಮಾಡಿ ಶಾಲೆಯಲ್ಲಿ ವರ್ಕ್ ಮಾಡುವಂಥ ಶಿಕ್ಷಕರನ್ನು ಮುನ್ರಾಬಾದ್ಗೆ ಹಾಕ್ಯಾರೆ, ಮುನ್ರಾಬಾದ್ ವರ್ಕ್ ಮಾಡೋರು ಕೊಪ್ಪಳಕ್ಕೆ ಹಾಕ್ಯಾರೆ. ನಾವು ಶಾಲೆಗೆ ಹತ್ರ ಆಗ್ಲಂತ ಅಲ್ಲೇ ಮನೆ ಮಾಡ್ಕೊಂಡಿರ್ತೀವಿ. ಇದು ಚುನಾವಣೆ ಕೆಲಸ ಒಂದಿನ ಒಂದಿನ ಆದ್ರೂ ಹೋಗಿ ಅಲ್ಲಿ ಕೆಲಸ ಮಾಡಿ ಬರ್ತೀವಿ. ಇವರು ಟೈಮ್ ಕೂಡ ಲಿಮಿಟ್ ಮಾಡ್ರಿ, ಇಪ್ಪತ್ತೆರಡರಿಂದ ಏಳರೊಳಗೆ ಮುಗಿಸ್ಬೇಕಂತ, ಎಂಟು ಎಂಟಕ್ಕೆ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಇಷ್ಟು ಅವಧಿಯಾಗ ಒಬ್ಬ ಮಹಿಳೆ ಅಳವಂಡಿಯಿಂದ ಮುನ್ರಾಬಾದ್ಗೆ ಯಾವಾಗ ಹೋಗ್ಬೇಕು, ಅವ್ರು ಯಾವಾಗ ಸರ್ವೆ ಕಾರ್ಯ ಮಾಡಬೇಕು ಈ ಅವಧಿ ಒಳಗೆ, ಮತ್ತು ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಏನು ಹೊರೆ ಆಗುತ್ತೆ? ನಮ್ದು ಏನಂದ್ರೆ ನಾವು ಸರ್ಕಾರ.